Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ಈ ಸಮಯದಲ್ಲಿ ನೋಡುವುದಾದರೆ ನನ್ನ ಕೈಯಲ್ಲಿ ಇಲ್ಲಿ ಕೆಲವು ಬೆಲ್ಟ್, ಶಾಲೆಯ ಬೆಲ್ಟ್ ಮಕ್ಕಳು ಧರಿಸುವಂಥದ್ದನ್ನು ನಾವು ಜೋಡಿಸುವವರಾಗಿದ್ದೆವು. ಈ ಬೆಲ್ಟನ್ನು ನೋಡುವಾಗ ನನಗೆ ಸತ್ಯವೇದದ ಒಂದು ವಿಷಯ ನೆನಪಾಗುತ್ತದೆ. ನನಗೆ ಮಾತ್ರವಲ್ಲ, ಸತ್ಯವೇದವನ್ನು ಓದಿದ ಪ್ರತಿಯೊಬ್ಬರಿಗೂ ಈ ವಿಷಯ ನೆನಪಾಗಲೇಬೇಕು. ನಾವು ನೋಡುವುದಾದರೆ ಈ ಬೆಲ್ಟನ್ನು ನಾವು ಯಾಕೆ ಧರಿಸುತ್ತೇವೆ ಎಂಬುದಾಗಿ ನೋಡುವುದಾದರೆ, ನಾವು ಧರಿಸಿರುವ ವಸ್ತ್ರ ಬಿಗಿಯಾಗಿ ನಿಲ್ಲುವುದಕ್ಕೆ ಮಾತ್ರವಲ್ಲದೆ ಅದು ಒಂದು ಸರಿಯಾದ ಆಕಾರದಲ್ಲಿ ಕೂತುಕೊಳ್ಳುವುದಕ್ಕೂ ಕೂಡ ನಾವು ಈ ಬೆಲ್ಟನ್ನು ಅನೇಕ ಸಾರಿ ಧರಿಸಿಕೊಳ್ಳುತ್ತೇವೆ. ಈ ಬೆಲ್ಟ್ ಅಂದರೆ ಕನ್ನಡದಲ್ಲಿ ನಡುಕಟ್ಟು ಎಂಬುದಾಗಿ ನೋಡಬಹುದು. ಇದನ್ನು ಸತ್ಯವೇದದಲ್ಲಿ ದೇವರು ಅನೇಕ ದೃಷ್ಟಾಂತಗಳಿಗೆ ಹೋಲಿಸಿ ಮಾತನಾಡಿದ್ದಾನೆ. ಅನೇಕ ಪ್ರವಾದಿಗಳ ಬಳಿಯಲ್ಲೂ ಕೂಡ ನಿನ್ನ ನಡುವನ್ನು ಕಟ್ಟಿಕೊ ಎಂಬುದಾಗಿ ಆತನು ಮಾತನಾಡಿದ್ದಾನೆ. ಆದರೆ ವಿಶೇಷವಾಗಿ ನಾವು ನೋಡುವುದಾದರೆ ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯದಲ್ಲಿ ಸತ್ಯವೆಂಬ ನಡುಕಟ್ಟನ್ನು ಕಟ್ಟಿಕೊಳ್ಳಿರಿ ಎಂಬುದಾಗಿ ನೋಡಬಹುದು. ಅದು ಯಾಕೆ ಕಟ್ಟಿಕೊಳ್ಳಿರಿ ಎಂಬುದಾಗಿ ನೋಡುವುದಾದರೆ, ನೀವು ಸೈತಾನನ ತಂತ್ರೋಪಾಯಗಳನ್ನು ಎದುರಿಸುವುದಕ್ಕೆ ದೇವರು ಕೊಡುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ಆ ಸರ್ವಾಯುಧಗಳಲ್ಲಿ ಒಂದು ಈ ಸತ್ಯವೆಂಬ ನಡುಕಟ್ಟು. ಯಾಕೆ ಇಲ್ಲಿ ಸತ್ಯವೆಂಬ ನಡುಕಟ್ಟೆ ಮೊದಲು ಬಂದಿದೆ ಎಂಬುದಾಗಿ ನೋಡುವುದಾದರೆ, ನಾವು ಧರಿಸಿಕೊಳ್ಳುವ ಎಲ್ಲ ಆಯುಧಗಳಿಗಿಂತ ಸತ್ಯವೆಂಬ ಆಯುಧವು ತುಂಬ ಮುಖ್ಯವಾದುದಾಗಿದೆ. ಸತ್ಯಕ್ಕೆ ನಾವು ಪ್ರಮುಖ ಸ್ಥಾನವನ್ನು ಕೊಡಬೇಕಾಗಿದೆ. ಯಾಕೆಂದರೆ ಯೇಸು ಕ್ರಿಸ್ತನು ಹೇಳಿದ್ದಾನೆ, ನಾನೇ ಸತ್ಯವೂ ಆಗಿದ್ದೇನೆ ಎಂಬುದಾಗಿ. ಹೌದು, ಯೇಸುವು ನಮ್ಮ ಜೀವಿತದಲ್ಲಿ ಇರುವುದಾದರೆ ಅದಕ್ಕಿಂತ ದೊಡ್ಡ ಸರ್ವಾಯುಧ ಯಾವುದೂ ಇರುವುದಿಲ್ಲ. ಹೇಗೆ ಈ ನಡುಕಟ್ಟು ಒಂದು ಅಂಗಿಗೆ, ಒಂದು ವಸ್ತ್ರಕ್ಕೆ ಬಿಗಿಯನ್ನು, ಆ ಒಂದು ರೂಪವನ್ನು ಕೊಡುತ್ತದೋ, ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಸೈತಾನನ ಕುತಂತ್ರಗಳನ್ನು ಎದುರಿಸುವುದಕ್ಕೆ, ಆತನ ಬಳಿ ಹೋರಾಡುವುದಕ್ಕೆ ನಾವು ನಮ್ಮನ್ನು ಸರಿಯಾದ ರೀತಿಯಲ್ಲಿ ನೇರವಾಗಿ ನಿಂತುಕೊಳ್ಳುವುದಕ್ಕೆ, ರೂಪಿಸಿಕೊಳ್ಳುವುದಕ್ಕೆ ಮತ್ತು ನಮ್ಮ ಈ ಆತ್ಮಿಕ ಯುದ್ಧದಲ್ಲಿ ನಮ್ಮ ಆತ್ಮವನ್ನು ನಾವು ಬಿಗಿಯಾಗಿ ಕಟ್ಟಿ ನಿಲ್ಲಿಸುವುದಕ್ಕೆ ಈ ಸತ್ಯವೆಂಬ ನಡುಕಟ್ಟು ತುಂಬ ಮುಖ್ಯವಾದುದಾಗಿದೆ. ಆದ್ದರಿಂದ ನಾವು ಯೇಸು ಕ್ರಿಸ್ತನನ್ನು ನಮ್ಮ ಜೀವಿತದಲ್ಲಿ ಧರಿಸಿಕೊಳ್ಳೋಣ. ನಾವು ನಮ್ಮ ಜೀವಿತದಲ್ಲಿ ಅನೇಕ ಸಮಸ್ಯೆಗಳು, ಕಷ್ಟಗಳು, ಹೋರಾಟಗಳು ಇರಬಹುದು. ಅವುಗಳನ್ನೆಲ್ಲ ಜಯಿಸಲು ಯೇಸು ಕ್ರಿಸ್ತನ ಕೃಪೆಯಿಂದ ಮಾತ್ರ ಸಾಧ್ಯ. ನಾವು ಆತನನ್ನು ಧರಿಸಿಕೊಳ್ಳೋಣ. ಅದರ ಮೂಲಕ ಸೈತಾನನ ಮೇಲೆ ಜಯ ಹೊಂದೋಣ, ಜಯಶಾಲಿಗಳಾಗೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.